ಈ ಸೊಪ್ಪನ್ನು ಸೇವಿಸೋದ್ರಿಂದ ಆರೋಗ್ಯಕ್ಕೆ ಏನೆಲ್ಲ ಲಾಭ ಬನ್ನಿ ತಿಳಿಸ್ತೀನಿ. ಈ ಸೊಪ್ಪನ್ನು ಎಲ್ಲರಿಗೂ ಗೊತ್ತು, ಆದ್ರೆ ಹಳ್ಳಿ ಕಡೆ ಎಲ್ಲ ತುಂಬಾ ಯೂಸ್ ಮಾಡ್ತಾರೆ. ಇದು ಹೇಗ್ ಯೂಸ್ ಮಾಡೋದು, ಹೇಗ್ ತಿನ್ನೋದು ಬನ್ನಿ ತಿಳಿಸ್ತೀನಿ. ಆರೋಗ್ಯಕ್ಕೆ ಟಿಪ್ಸ್ ಕೊಡ್ತಾನೆ ಈ ಪಲ್ಯ ಹೇಗ್ ಮಾಡೋದು ಬನ್ನಿ ನೋಡೋಣ. ಇವಾಗ ನಾನು ಕುಕ್ಕರ್ ಅಲ್ಲಿ ಒಂದ್ ಸ್ವಲ್ಪ ಮೆಣಸಿನ್ಕಾಯಿ ಹಾಕಿದೀನಿ, ಕರ್ಬೇವು ಹಾಕ್ತಾ ಇದ್ದೀನಿ, ಮತ್ತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತೆ ಜೀರಿಗೆ. ಇದರ ನಂತರ ಮತ್ತೆ ಬೆಳ್ಳುಳ್ಳಿ ನಾನು ಸುಲಿದಿಟ್ಕೊಂಡಿದ್ದೀನಿ, 4 ಗಡ್ಡೆನ ಸುಲಿದಿಟ್ಟಿದ್ದು ಹಾಕ್ತಾ ಇದ್ದೀನಿ. ಇದ್ರ ಒಂದೊಂದಾಗಿ ಟಿಪ್ಸ್ ಕೊಡ್ತಾ ನಾನು ಅದು ಹೇಗ್ ಮಾಡೋದು ಹೇಳ್ತಾ ಹೋಗ್ತೀನಿ. ಇವಾಗ ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ, 1 ಟೀ ಸ್ಪೂನ್ ಹಾಕಿ, ನಾನು ಅಷ್ಟೇ ಹಾಕಿದ್ದೀನಿ. ಇವಾಗ ಬೇಳೆ ಹಾಕ್ತಾ ಇದ್ದೀನಿ, ತೊಗರಿ ಬೇಳೆ. ನಿಮ್ಮ ಹತ್ರ ಯಾವ ಬೇಳೆ ಅವೈಲೇಬಲ್ ಇದೆ ಆ ಬೇಳೆಯನ್ನು ಹಾಕಿದ್ರೆ ನಡೆಯುತ್ತೆ. ತೊಗರಿ ಬೇಳೆ ಹಾಕಿದ್ರೆ ರುಚಿಯಾಗಿ ಬರುತ್ತೆ. ಈಗ 1 ಟೀ ಸ್ಪೂನ್ ಅಷ್ಟು ನಾನು ಆಯಿಲ್ ಹಾಕ್ತಾ ಇದ್ದೀನಿ. ಇದನ್ನ ಇವಾಗ ಕುಕ್ಕರ್ ಮುಚ್ಚಿ 2 ವಿಸಲ್ ಇಲ್ಲಾಂದ್ರೆ 3 ವಿಸಲ್ ಅಲ್ಲಿ ತಕ್ಕೊಳ್ಳೋಣ. ಇವಾಗ ಬೆಂದಿದೆ ಇದನ್ನೆಲ್ಲ. ಇವಾಗ ಮುಂದಿನ ಪ್ರೊಸೀಜರ್, ನಾನು ಅಲ್ಲಿ ಪಲ್ಯ ಸೋಸ್ತಾ ಇದ್ದೆ ಫಸ್ಟಿಗೆ. ಅದನ್ನ ನಾನು ಸಣ್ಣ ಕಟ್ ಮಾಡ್ಕೊಂಡು ಈ ತರ ಬೇಯಿಸಿ ಈ ತರ ಬೇಳೆ ಗುಂಡು ತಗೊಂಡು ಸಣ್ಣಾಗಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಬೇಳೆನ ಇದೆ ಅಲ್ವಾ ಬೇಯಿಸಿದ್ದು, ಇದ್ರಲ್ಲಿ ಹಾಕ್ಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಅದೇ ಮತ್ತೆ ಗುಂಡಿದೆ ಅಲ್ವಾ ಬೇಳೆ ಗುಂಡಿಂದ, ಆ ಗುಂಡನ್ನು ತಗೊಂಡು ಚೆನ್ನಾಗಿ ಇದನ್ನ ಮಸಿಬೇಕು. ಈ ತರ ಸೊಪ್ಪು ಬೇಯಿಸಿ ಈ ತರ ಮಾಡ್ಕೊಂಡ್ ತಿನ್ನೋದ್ರಿಂದ ಲಿವರ್ ಶುದ್ಧಿ ಆಗುತ್ತದೆ, ಮೂತ್ರ ವಿಕಲ್ಯ ಇರುತ್ತಲ್ಲ ಅದು ನಿವಾರಣೆ ಆಗುತ್ತದೆ ಈ ಸೊಪ್ಪಿನಿಂದ. ಈ ತರ ಬೇಳೆ ಗುಂಡು ತಗೊಂಡು ಚೆನ್ನಾಗಿ ಇದನ್ನ ಮಸಿಬೇಕು. ಬೇಳೆ ಮತ್ತೆ ಸೊಪ್ಪನ್ನು ಎರಡು ಸೇರಿಸಿ ನಾವು ಮಸಿದ್ರೆ ಸಣ್ಣ ಆಗಲ್ಲ. ಮತ್ತೆ ನಾನು ಬೆಳ್ಳುಳ್ಳಿ ಜೀರಿಗೆ ಕುಟ್ಟಿ ಇದರಲ್ಲಿ ಹಾಕ್ತಾ ಇದ್ದೀನಿ. ಇವಾಗ ಹಾಕ್ಬೇಕು ಅದು ಬೆಳ್ಳುಳ್ಳಿನ ಸ್ವಲ್ಪ ಈ ತರ ಹಾಕಿ ಮತ್ತೆ ಸ್ವಲ್ಪ ಚೆನ್ನಾಗಿ ಮಸಿಬೇಕು ಅದನ್ನ ಸಣ್ಣಗಾಗೋವರೆಗೂ. ಯಾರಿಗೆಲ್ಲ ಸಂಧಿವಾತ ಇರುತ್ತೆ, ಬಾಯಿ ಉರಿ ಇರ್ತದೆ, ಈ ಪಲ್ಯದಿಂದ ಅವರಿಗೆ ನಿವಾರಣೆ ಆಗುತ್ತದೆ ಸೇವಿಸೋದ್ರಿಂದ. ಈ ಪಲ್ಯ ತಿನ್ನೋದ್ರಿಂದ ಯಾರಿಗೆಲ್ಲ ಶುಗರ್ ಇರುತ್ತೆ, ಮಧುಮೇಹ ಇರುತ್ತೆ ಅಂತಾರಲ್ವಾ, ಅದು ತುಂಬಾ ಅಂದ್ರೆ ಬೇಗ ತುಂಬಾ ನಿವಾರಣೆ ಆಗುತ್ತೆ ಈ ಪಲ್ಯದಿಂದ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡೆ. ಮತ್ತೆ ಹಾಕೊಂಡ್ಮೇಲೆ ಇದನ್ನ ಚೆನ್ನಾಗಿ ಮಸಿಬೇಕು. ಮತ್ತೆ ಮುಂದಿನ ಪ್ರೊಸೀಜರ್ ಬನ್ನಿ ನೋಡೋಣ. ಈ ಪಲ್ಯದಲ್ಲಿ ತುಂಬಾ ಪೋಷಕಾಂಶಗಳಿದಾವೆ, ಮುಂದೆ ಹೇಳ್ತಾ ಹೋಗ್ತೀನಿ, ಸ್ಕಿಪ್ ಮಾಡದೆ ನೋಡಿ. ಇವಾಗ ನಾನಿಲ್ಲೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿ 2-3 ಹಾಕ್ಬೇಕು, ಜಾಸ್ತಿ ಹಾಕಿದ್ರೂ ಒಳ್ಳೇದು. ಇವಾಗ ಕಡಾಯಿ ಗ್ಯಾಸಿನ ಮೇಲೆ ಇಟ್ಟಿದ್ದೀನಿ, ಬೆಚ್ಚಗುನ ಆಗಿದೆ. ಇವಾಗ ನಾನು ಅದಕ್ಕೆ ಒಂದ್ 3 ಟೀ ಸ್ಪೂನ್ ಅಷ್ಟು ನಾನು ಎಣ್ಣೆನ ಹಾಕ್ತಾ ಇದ್ದೀನಿ. ಒಗ್ಗರಣೆ ಹಾಕ್ಬೇಕಲ್ವಾ ಇದಕ್ಕೆ, 3 ಟೀ ಸ್ಪೂನ್ ನಾನು ಹಾಕ್ತಾ ಇದ್ದೀನಿ. ಅದಕ್ಕೆ ಎಣ್ಣೆ ಹಾಕೋದಕ್ಕೆ ಚೆನ್ನಾಗಿ, ಯಾರಿಗೆ ಕಡಿಮೆ ಬೇಕನ್ಸುತ್ತೆ ಅವ್ರು ಕಡಿಮೆ ಹಾಕ್ಬೋದು. ನಾನಿವಾಗ ಜೀರಿಗೆ ಸಾಸಿವೆ ಇದಕ್ಕೆ ಹಾಕ್ತಾ ಇದ್ದೀನಿ. ಜೀರಿಗೆ ಎಷ್ಟು ಬೆಳ್ಳುಳ್ಳಿ ಹಾಕೋ ಟೈಮಲ್ಲಿ ಜೀರಿಗೆ ಬೆಳ್ಳುಳ್ಳಿ ಹಾಕ್ತಿದ್ರೆ ಅದು ಚೆನ್ನಾಗಿ ಬರುತ್ತೆ ಫ್ಲೇವರ್. ಇವಾಗ ಜೀರಿಗೆ ಸಾಸಿವೆ ಹಾಕಿ ನಾನು ಒಗ್ಗರಣೆ ಹಾಕ್ತಾ ಇದ್ದೀನಿ. ಮತ್ತೆ ಇದಕ್ಕೆ ಇವಾಗ ಕರ್ಬೇವು ಹಾಕ್ತಾ ಇದ್ದೀನಿ. ನೋಡಿ, ಈ ತರ ಕರ್ಬೇವು ಹಾಕ್ಬೇಕು ಚಟಪಟ ಅನ್ನೋಷ್ಟರಲ್ಲಿ. ಮತ್ತೆ ಇದಕ್ಕೆ ಈರುಳ್ಳಿ ಸೇರಿಸ್ಬೇಕು. ನೋಡಿ, ಈ ತರ ಎಷ್ಟು ನಾವು ಹೆಚ್ಚಿಟ್ಕೊಂಡಿದ್ದೀವಲ್ವಾ ಅದನ್ನೆಲ್ಲ ಇದಕ್ಕೆ ಸೇರಿಸ್ಬೇಕು ಈರುಳ್ಳಿ. ಇದನ್ನು ಸ್ವಲ್ಪ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಬೇಕು. ಮತ್ತೆ ಫ್ರೈ ಮಾಡ್ತಾ ಇರುವಾಗ್ಲೇ ಕೊತ್ತಂಬರಿ ಸೊಪ್ಪು ಹಾಕ್ಬೇಕು, ಯಾಕಂದ್ರೆ ಎಣ್ಣೆಯಲ್ಲೇನೆ ಕೊತ್ತಂಬರಿ ಸೊಪ್ಪು ಫ್ರೈ ಆಗ್ಬೇಕು. ಇವಾಗ ನಾನು ಸೊಪ್ಪು ಅಷ್ಟೇ ತಗೊಂಡಿದ್ದೀನಿ, ಬೇರು ಮತ್ತು ಕೊಂಬೆಗಳು ಇದನ್ನು ತುಂಬಾ ಲಾಭ ಇದಾವೆ ಅದ್ರಲ್ಲಿ. ಅದನ್ನು ಒಂದಿನ ವಿಡಿಯೋ ಮಾಡ್ತೀನಿ ನಾನು. ಯಾರೆಲ್ಲ ವಿಡಿಯೋ ನೋಡ್ತೀರಾ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಾಗೆಲ್ಲ ಅದು ಫ್ರೈ ಆಗಿದೆ. ಇವಾಗ ನಾನೆಲ್ಲ ರುಬ್ಬಿಟ್ಕೊಂಡಿದ್ನಲ್ವಾ, ಅದು ಗುಂಡಿನಿಂದ ಮಸದಿಟ್ಕೊಂಡಿದ್ನಲ್ವಾ ಬೇಳೆ ಮತ್ತೆ ಪಲ್ಯ, ಇದನ್ನ ಇದಕ್ಕೆ ಇವಾಗ ಒಗ್ಗರಣೆ ಹಾಕಿದ್ದೀನಿ. ಈ ತರ ಒಗ್ಗರಣೆ ಹಾಕ್ಬೇಕು ನೋಡಿ. ಆ ಪಲ್ಯ ಎಲ್ಲ ನಾವು ತಗೊಂಡಿದ್ದಲ್ವಾ, ಇದಕ್ಕೆ ಹಾಕಿಬೇಕು. ಚೆನ್ನಾಗಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬೇಕು ನೋಡಿ. ಈ ತರ ಹಾಕ್ಬೇಕು. ಅದನ್ನ ಒಂದು ಹವೆ ಬರೋವರೆಗೂ ಕುದಿಬೇಕಷ್ಟೇ, ಜಾಸ್ತಿ ಕುದಿಸ್ಬಾರ್ದು. ಒಂದು ಹವೆ ಬಂದ್ರೆ ಸಾಕು. ಇವಾಗ ನೋಡಿ ರೆಡಿ ಆಗ್ತಾ ಇದೆ. ಈ ಪಲ್ಯ ನೀವು ಒಂದ್ಸಲ ನಿಮ್ಮ ಮನೇಲೆ ಟ್ರೈ ಮಾಡಿ ನೋಡಿ, ಆರೋಗ್ಯ ಲಾಭವನ್ನು ಪಡೆಯಿರಿ ಈ ಪಲ್ಯದಿಂದ. ನಮ್ಮ ದೇಹದಲ್ಲಿ ಮಲಬದ್ಧತೆ ಇರುತ್ತಲ್ವ, ತೆಗೆದು ಹಾಕಿ ಶುದ್ಧ ಮಾಡುತ್ತದೆ ಸಸಿ. ಇವಾಗ ಇದು ರೆಡಿ ಆಗಿದೆ. ಚೆನ್ನಾಗಿ ಒಂದು ಹವೆ ನಾನು ಕುದಿಸ್ಕೊಂಡೇನಿ. ಇದನ್ನ ಇವಾಗ ಮಿಕ್ಸ್ ಮಾಡಿ ಸರ್ವ್ ಮಾಡ್ತೀನಿ. ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ರೆಡಿ ಟು ಪುಂಡೆ ಪಲ್ಯ. ನಿಮ್ಮ ಮನೇಲಿ ಒಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತ ನಾನು ಕಮೆಂಟ್ಸ್ ಅಲ್ಲಿ ತಿಳಿಸಿ. ಇಂತಹ ಔಷಧೀಯ ಸಸ್ಯಗಳ ಪರಿಚಯ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು arogya sanjeevini ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಮಾಡ್ತೀರಂತ ನಂಬಿದ್ದೀನಿ ನಿಮ್ಮನ್ನ. ಇದನ್ನು ನಮ್ಮ ಅಜ್ಜಿ ಕಾಲದಿಂದಲೂ ಮನೆಮದ್ದಾಗಿ ಉಪಯೋಗಿಸ್ತಾನೆ ಬಂದಿದ್ದೀವಿ. ಈಗ ನಮ್ಮ ಪಾಲು ಇದು ಮುಂದಿನ ಪೀಳಿಗೆಗಾಗಿ ತೋರಿಸಲು ಆರೋಗ್ಯಕರವಾಗಿ ರೆಸಿಪಿ ಅಂತ ತರ್ತಾ ಇರ್ತೀವಿ ನಾವು. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಇದರಲ್ಲಿ ಪೋಷಕಾಂಶಗಳು ನೋಡಿದ್ರೆ ತುಂಬಾ ಇದಾವೆ, ಒಂದೆರಡು ಹೇಳ್ತೀನಿ ಅಷ್ಟೇ. ಆಂಟಿ ಆಕ್ಸಿಡೆಂಟ್ಗಳು ಇದಾವೆ, ಕ್ಯಾನ್ಸರ್ಗೆ ತುಂಬಾ ಲಾಭಗಳು ಇದರಲ್ಲಿ. ಮತ್ತೆ ಐರನ್ ಇದೆ, ರಕ್ತಹೀನತೆಗೆ ಒಳ್ಳೇದಿದೆ, ಕ್ಯಾಲ್ಸಿಯಂ ಇದೆ, ಮತ್ತೆ ಮೂಳೆಗಳಿಗೆ ತುಂಬಾ ಒಳ್ಳೇದು. ಮತ್ತೆ ಫ್ಲೇವನಾಯ್ಡ್ಸ್ ಇದೆ, ಹೃದಯ ಆರೋಗ್ಯಕ್ಕೆ ಮತ್ತೆ ಉರಿಯೂತಕ್ಕೆ ತುಂಬಾ ಒಳ್ಳೇದು. ಆಲ್ಕಲಾಯ್ಡ್ಸ್ ಇದೆ, ಮತ್ತೆ ಮೂತ್ರದ ತೊಂದರೆ ಮತ್ತೆ ಉರಿಯೂತ ಇವೆರಡಕ್ಕೂ ತುಂಬಾ ಒಳ್ಳೇದು ಇದು ಪಲ್ಯ. ಬೀಟಾ ಸಿಟೋಸ್ಟ್ರಾಲ್ ಕೊಲೆಸ್ಟ್ರಾಲಿಕ್ ಮಟ್ಟವನ್ನು ಕಡಿಮೆ ಮಾಡುತ್ತದೆ ಗಾಯ್ಸ್. ಇನ್ನು ಹೆಚ್ಚಿನ ನಾಡಿಗಾಗಿ ನುಡಿಗಟ್ಟು ಮತ್ತು ನೈಸರ್ಗಿಕ ಚಿಕಿತ್ಸೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮ್ಮ ಹಳ್ಳಿ ಜನಕ್ಕೆ ತುಂಬಾ ಇಷ್ಟ ಈ ಪಲ್ಯ ಅಂದ್ರೆ. ಈ ಪಲ್ಯ ಇಷ್ಟಪಡೋರು ನಿಜವಾಗ್ಲೂ ನಾನು ಹೇಳ್ತೀನಿ, ಇದೇ ಒಂದ್ ರೆಸಿಪಿಯಿಂದ 1K subscribe complete ಮಾಡ್ತೀರಂತ ನಾನು ನಂಬಿದ್ದೀನಿ. Thanks for watching. ನಂಬಿದ್ದೀನಿ, ನನ್ನ ನಂಬಿಕೆ ಉಳಿಸಿ. Thanks for all of you.